ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. Welcome back to Gayathri Girish Kannada vlogs. ನಾನು ಗಾಯತ್ರಿ. ಇದು ಬಂದು ಶನಿವಾರ ಶನಿವಾರದ ವ್ಲಾಗ್ ಆಗಿರುತ್ತೆ. ಶನಿವಾರ ಏನಪ್ಪ ಅಂತಂದರೆ ಮಡ್ಲಕ್ಕಿ ತುಂಬ ಶಾಸ್ತ್ರ ಮಾಡಿದ್ರು ನನಗೆ. ಸೊ ಹಂಗಾಗಿ ಆ ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ, ನಾನು ಯಾವ ಥರ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ ಅಂತ ಹೇಳ್ಬಿಟ್ಟು. ಇದೇನು ಶ್ರೀಮಂತ ಅಲ್ಲ, ಜಸ್ಟ್ ಗಂಡನ ಮನೆಯಿಂದ ತವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ ಅಲ್ವಾ, ಮಡ್ಲಕ್ಕಿ ತುಂಬಿಟ್ಟು. ಸೊ ಹಂಗಾಗಿ ಆ ಶಾಸ್ತ್ರದ ವ್ಲಾಗ್ ಆಗಿರುತ್ತೆ. ಇಲ್ಲಿ ನಾವು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ನಾನು ಸ್ವಲ್ಪ ಕೆಲಸ ಇರುತ್ತಲ್ವ ಮನೆಯಲ್ಲಿ, ಅದೆಲ್ಲ ಮುಗಿಸ್ಕೊಂಡು ಇನ್ನು ಟಿಫನ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ರೆಡಿ ಆಗಿಬಿಟ್ಟು ಕೂತ್ಕೊಂಡಿದ್ದೀನಿ. ಅಂದರೆ ಯಾವ ಥರ ಅಂತಂದರೆ ಶನಿವಾರ ಮ ಶನಿವಾರ ಶುಕ್ರವಾರ ನೈಟೇ ಬಂದಿದ್ದರು ರಿಲೇಷನ್ಸ್ ಎಲ್ಲನೂ. ಅಂದರೆ ನಮ್ಮ ನಮ್ಮ ಅಕ್ಕ ಅಂದರೆ ನಮ್ಮ ಹಸ್ಬೆಂಡ್ ಇದ್ದಾರೆ ಅಲ್ವಾ, ಅವ್ರ ಗಂಡನ ಹೆಂಡ್ತಿ, ಹಾಗೆ ನಮ್ಮ ನಾದಿನಿ ಅಂದರು, ನಮ್ಮ ಮಾವ, ಈ ಥರ ಎಲ್ಲ ಬಂದಿದ್ದರು ರಿಲೇಷನ್ಸು. ಅವ್ರು ಬಂದು ಶುಕ್ರವಾರ ನೈಟೇ ಬಂದಿದ್ದರು. ಇನ್ನು ಶನಿ ಶನಿವಾರ ಬೆಳಿಗ್ಗೆ ಬಂದುಬಿಟ್ಟು ಸ್ವಲ್ಪ ಬೇಗ ಮನೆ ಬಿಡಬೇಕಾಗಿತ್ತು. ಹಾಗಾಗಿ ಅಂದರೆ ಸ್ವಲ್ಪ ಬೇಗ ಅಂತಂದರೆ ಸಮಯ ನೋಡ್ಕೊಂಡು, ಒಳ್ಳೆ ಸಮಯ ನೋಡಿಕೊಂಡು ಕರ್ಕೊಂಡು ಹೋಗ್ತಾರೆ ಅಲ್ವಾ, ಹಂಗಾಗಿ ಇಲ್ಲಿ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಆಲ್ಮೋಸ್ಟು ಹನ್ನೊಂದು ನಾವು ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ ಹನ್ನೊಂದು ಹನ್ನೊಂದು ಕಾಲು ಆಗಿಬಿಟ್ಟಿತ್ತು. ಸೊ ಅಷ್ಟೊತ್ತಲ್ಲಿ ಈ ಟೈಮ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಷ್ಟೊತ್ತಲ್ಲಿ ಕೂರಿಸ್ಕೊಂಡು ಇನ್ನು ಇಲ್ಲೆಲ್ಲ ಅರ್ಶಿನ ಕುಂಕುಮ ಇಟ್ಕೊತಾ ಇದ್ದಾರೆ, ಇಡ್ತಾ ಇದ್ದಾರೆ ನನಗೆ. ಇದು ಆ್ಯಕ್ಚುಲಿ ಬಂದುಬಿಟ್ಟು ಗಂಡನ ಮನೆಯಿಂದ ಸೀರೆ ಉಟ್ಕೊಂಡು ಹೋಗ್ಬೇಕಂತೆ. ಸೊ ಹಂಗಾಗಿ ಅವರು ಶುಕ್ರವಾರದ ನೈಟೇ ನನಗೆ ಸೀರೆ ತೊಗೊಂಬಂದಿದ್ರು. ಆ ಸೀರೆನ ಉಟ್ಕೊಂಡು ರೆಡಿ ಆಗಿಬಿಟ್ಟು ಇಲ್ಲಿ ಶಾಸ್ತ್ರ ಮಾಡಿಸ್ಕೊತಾ ಇದ್ದೀನಿ. ಇಲ್ಲಿ ಶಾಸ್ತ್ರಕ್ಕೆ ಬಂದುಬಿಟ್ಟು ಅವರು ಬಂದಿರ್ತಾರೆ ಅಲ್ವಾ, ನಮ್ಮ ನಾದಿನಿ ಅಂದರು ಅವರೆಲ್ಲ ಸೀರೆ ತಂದಿದ್ದರು. ಆ ಸೀರೆ ಎಲ್ಲ ಇಟ್ಕೊಂಡು ಹಾಗೆ ಫ್ರೂಟ್ಸು ಮತ್ತು ಹೂವು, ಅರಿಶಿನ ಕುಂಕುಮ, ಸ್ವೀಟು, ಮಡ್ಲಕ್ಕಿ ಸಾಮಾನು ಏನಿದೆ ಅದೆಲ್ಲ ಇಟ್ಕೊಂಡು ಇಲ್ಲಿ ನನಗೆ ಶಾಸ್ತ್ರ ಮಾಡ್ತಾ ಇದ್ದಾರೆ. ಅಂದರೆ ನಾವು ಜಾಸ್ತಿ ಜನಕ್ಕೇನು ಹೇಳಿರಲಿಲ್ಲ, ಜಸ್ಟ್ ನಮ್ಮ ನಾದಿನಿ ಅಂದ್ರಿಗೆ, ಹಾಗೆ ನಮ್ಮ ಭಾವ ಅವ್ರಿಗೆ ಮತ್ತು ಮಾವ ಅವರು, ಸೊ ಇವ್ರಿಗೆ ಹೇಳಿದ್ದಿದ್ದು, ಇನ್ನು ಯಾರಿಗೂ ಹೇಳಿರಲಿಲ್ಲ. ಸೊ ಅವ್ರು ಮಾತ್ರ ಬಂದು ನನಗೆ ಶಾಸ್ತ್ರ ಮಾಡಿ ಕಳಿಸ್ಕೊಟ್ರು. ಬೇರೆಯವ್ರಿಗೆಲ್ಲ ಹೇಳೋಕ್ಕಾಗಲಿಲ್ಲ, ಅಂದರೆ ಸುಮ್ಮನೆ ಸಿಂಪಲಾಗಿ ಮಾಡ್ತಾ ಇರೋದಲ್ವ ಫಂಕ್ಷನ್ನು, ಸುಮ್ಮನೆ ಏನಕ್ಕೆ ಅಂತೇಳ್ಬಿಟ್ಟು ಯಾರಿಗೂ ಹೇಳಲಿಲ್ಲ ಅಷ್ಟೇ. ಜಸ್ಟು ತವ್ರ ಮನೆಯವ್ರ ಕಡೆ ಕರ್ಕೊಂಡು ಹೋಗ್ತಾರೆ ಅಲ್ವಾ, ಸೊ ಹಂಗಾಗಿ ಇವರೆಲ್ಲ ಬಂದಿದ್ದರು. ಮತ್ತು ಅಮ್ಮ ಅಪ್ಪ ಕೂಡ ಬಂದಿದ್ದರು. ಅಮ್ಮ ಬಂದುಬಿಟ್ಟು ನೈಟೇ ಬಂದಿದ್ದರು, ಅಪ್ಪ ಮತ್ತು ಶನಿವಾರದ ಬೆಳಗ್ಗೆ ಬಂದರು. ಸೊ ಈ ಥರ ಆಗ್ತಾ ಈ ಥರ ಮಾಡ್ತಾಯಿದ್ದಾರೆ ನೋಡಿ ಫಂಕ್ಷನ್ನು. ಸೊ ಆಲ್ಮೋಸ್ಟ್ ಗೊತ್ತಿರುತ್ತೆ ನಿಮಗೂ ಮಡ್ಲಕ್ಕಿ ತುಂಬೋದು ಯಾವ ಥರ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಇಲ್ಲೆಲ್ಲ ಮಾಡಿ ಮಾಡ್ತಾಯಿದ್ದಾರೆ. ನನಗಂತೂ ಅವತ್ತು ನೈಟ್ ಫುಲ್ಲು ನಿದ್ದೆ ಇರಲಿಲ್ಲ, ಶನಿ ಶುಕ್ರವಾರದ ನೈಟು. ಸೊ ಯಾಕೋ ನಿದ್ದೆನೇ ಬರಲಿಲ್ಲ, ಯಾಕಂದರೆ ಮನೇಲಿ ನೆಂಟರೆಲ್ಲ ಇದ್ರಲ್ವಾ. ಸೊ ಯಾವತ್ತೋ ಒಂದು ಸಲ ಸೇರ್ತೀವಿ ಎಲ್ಲರೂ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅವತ್ತೆಲ್ಲ ನಿದ್ದೆನೇ ಮಾಡಿರಲಿಲ್ಲ. ಮತ್ತು ಬೆಳಿಗ್ಗೆ ಒಂದು ಐದು ಗಂಟೆಗೆ ಎದ್ದು ನಾನು ಮನೆಯಲ್ಲಿ ಅಮ್ಮ ನಾನು ಎದ್ಬಿಟ್ಟು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇರುತ್ತೆ ಅಲ್ವಾ, ಸೊ ಹಂಗಾಗಿ ಆ ಕೆಲಸನೆಲ್ಲ ಮಾಡಿಕೊಂಡು ನಾನು ಕೂಡ ರೆಡಿಯಾಗಿಬಿಟ್ಟು, ಇದು ಆ್ಯಕ್ಚುಲಿ ಗಂಡನ ಮನೆ ಕಡೆಯವರು ತಗೊಡ್ಬೇಕು ಸೀರೆ. ಸೊ ಅವ್ರು ತಗೊಟ್ಟಿದ್ದ ಸೀರೆನೇ ಉಟ್ಕೊಂಡು ಹೋಗ್ಬೇಕಂತೆ. ಸೊ ಹಂಗಾಗಿ ನಮ್ಮ ಭಾವ ಅವರು ಈ ಸೀರೆನ ತೊಗೊಂಬಂದಿದ್ರು, ನಮ್ಮ ಮಾವ ಮತ್ತು ನಮ್ಮ ಭಾವ ಅವರು. ಸೊ ಹಂಗಾಗಿ ಆ ಸೀರೆನ ಉಟ್ಕೊಂಡು ಇಲ್ಲಿ ಶಾಸ್ತ್ರ ಮಾಡಿಕೊಂಡು ಸರಿನಾ ಹೋಗೋಣ ಅಂತೇಳ್ಬಿಟ್ಟು ಎಲ್ಲ ಮಾಡ್ಕೊತಾ ಇದ್ದೀವಿ ಶಾಸ್ತ್ರ. ಇನ್ನು ಇವ್ರು ಬಂದುಬಿಟ್ಟು ಸೇಮು ನಮ್ಮ ಹಸ್ಬೆಂಡ್ ಇದ್ದಾರೆ ಅಲ್ವಾ, ಅವ್ರ ಎರಡನೇ ತಂಗಿ, ಅಂದರೆ ಅವ್ರ ದೊಡ್ಡಮ್ಮ ಅವರ ಮಗಳು, ಚಿಕ್ಕ ಮಗಳು. ಆ ಹುಡುಗಿ ಆವಾಗಲೇ ಬಂದಿದ್ವಲ್ವ, ಆ ಹುಡುಗಿ ಬಂದುಬಿಟ್ಟು ದೊಡ್ಡ ಮಗಳು, ಇವ್ರು ಬಂದುಬಿಟ್ಟು ಚಿಕ್ಕ ಮಗಳು. ಸೊ ಇವರು ಇನ್ನು ಸೀರೆ ಕೂಡ ತಂದಿದ್ದರು. ಹಾಗೆ ಸೀರೆ ತೊಗೊಂಬಂದ್ಬಿಟ್ಟು ಕೊಟ್ಬಿಟ್ಟು ಇನ್ನು ಬಳೆ ಹಾಕ್ಬಿಟ್ಟು ಅರ್ಶಿನ ಶಾಸ್ತ್ರ ಮಾಡ್ತಾಯಿದ್ದಾರೆ ನನಗೆ. ಸೊ ನೋಡಿ ನಾನು ಯಾವ ಥರ ಸಿಂಪಲಾಗಿ ಮಾಡ್ಕೊಂಡೆ ಅಂತ ಹೇಳ್ಬಿಟ್ಟು. ಇವ್ರು ಬಂದುಬಿಟ್ಟು ನಮ್ಮ ಹಸ್ಬೆಂಡು. ಇವರು ಪಾಪ ಬರೋದೇ ಇಲ್ಲ ಅರ್ಶಿನ ಕುಂಕುಮ ಇಡೋದಕ್ಕೆ. ಹಾಕಿ ಈ ಥರ ಹಚ್ತಾ ಇದ್ದಾರೆ, ಅಲ್ಲಿ ಹೇಳ್ಕೊಡ್ತಾ ಇದ್ದಾರೆ ಯಾವ ಥರ ಹಚ್ಬೇಕು ಅಂತ ಹೇಳ್ಬಿಟ್ಟು. ಏನು ಇಷ್ಟು ಹಚ್ತಾ ಇದೀಯ ಅಂತ ಹೇಳ್ಬಿಟ್ಟು ನಾನು ಅವ್ರನ್ನ ಮಾ ಕೇಳ್ತಾ ಇದ್ದೀನಿ. ಸೊ ಅವರು ಕೂಡ ಇಟ್ಬಿಟ್ಟು ಸ್ವಲ್ಪ ಅರ್ಶಿನ ಕುಂಕುಮ ಇಟ್ಬಿಟ್ಟು ಹೂವು ಕೂಡ ಇಡ್ತಾ ಇದ್ದಾರೆ. ನನಗಂತೂ ತುಂಬಾ ಖುಷಿ ಆಯಿತು. ಏನೋ ಒಂಥರ ಅಂದರೆ ನಾನು ಆ್ಯಕ್ಚುಲಿ ಗ್ರ್ಯಾಂಡಾಗಿ ಫೋಟೋಶೂಟ್ ಮಾಡಿಸ್ಕೊಂಡಿದ್ದೆ, ಶ್ರೀಮಂತ ಮಾಡಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು. ಸೊ ಫೋಟೋಶೂಟ್ ಮಾತ್ರ ಮಾಡಿಸ್ಕೊಂಡು ಇದು ಇನ್ನು ಶಾಸ್ತ್ರ ಮಾಡೇ ಮಾಡ್ತಾರೆ ಅಲ್ವಾ. ಸೊ ಹಂಗಾಗಿ ನಾನು ಇಷ್ಟು ಮಾತ್ರ ಕೂಡ ಆಗುತ್ತೋ ಇಲ್ವೋ ಅಂದ್ಕೊಂಡಿದ್ದೆ, ಜಸ್ಟ್ ಸುಮ್ಮನೆ ಈ ಥರ ಶಾಸ್ತ್ರ ಮಾಡ್ಕೊಂಡು ಕರ್ಕೊಂಡು ಹೋಗೋದು ಅಂತ ಹೇಳ್ಬಿಟ್ಟು. ಬಟ್ ಚೆನ್ನಾಗಾಯಿತು, ತುಂಬಾ ಚೆನ್ನಾಗಾಯಿತು. ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಬಂದಿದ್ರಲ್ವ, ಸೊ ಅವರು ಶುಕ್ರವಾರ ನೈಟೇ ಬಂದಿದ್ರಲ್ವ, ಸೊ ಅವ್ರ ಜೊತೆ ಸ ಚೆನ್ನಾಗಿ ಎಲ್ಲ ಟೈಮ್ ಪಾಸ್ ಮಾಡಿಕೊಂಡು ಮತ್ತು ಮಾರ್ನಿಂಗು ಇಲ್ಲೆಲ್ಲ ಶಾಸ್ತ್ರ ಮಾಡಿಕೊಂಡು ಹೋಗ್ತಾಯಿದ್ವಿ. ಇವ್ರು ಬಂದು ನಮ್ಮಮ್ಮ ನಮ್ಮಮ್ಮ ಕೂಡ ನನಗೆ ಅಂದರೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಎಲ್ಲ ತಟ್ಟೆಗೆಲ್ಲ ನಮಸ್ಕಾರ ಮಾಡಿಬಿಟ್ಟು ಇಲ್ಲಿ ಅಕ್ಷತೆ ಕಾಳನ್ನ ಕೂಡ ಹಾಕ್ತಾಯಿದ್ದಾರೆ ನೋಡಿ. ಇವಳು ಬಂದುಬಿಟ್ಟು ನಮ್ಮ ನಾದಿನಿ ನಾದಿನಿ ಮಗಳು. ಇನ್ನು ಅವಳ ಕೈಯಲ್ಲಿ ಇಟ್ಸಿದ್ರೆ ಇನ್ನು ಫೈವ್ ಮೆಂಬರ್ಸ್ ಕರೆಕ್ಟಾಗಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಅವಳು ಕೂಡ ಅರಿಶಿನ ಕುಂಕುಮ ಇಕ್ತಾ ಇದ್ದಾಳೆ. ನಾನು ಅವಳ ಅವಳ ಕೈಯಲ್ಲಿ ಹೇಳ್ಸ್ಕೊತಾ ಇದ್ದೀನಿ ನಡು, ನಾನು ಅತ್ತೆ ನಿನಗೆ ಹೆಣ್ಮಗುನೇ ಆಗಲಿ ಅಂತ ಹೇಳ್ಬಿಟ್ಟು. ಇವಳಂತೂ ತುಂಬಾ ಕ್ಯೂಟ್, ಎಷ್ಟು ಮಾತಾಡ್ತಾಳೆ ಗೊತ್ತಾ ಇವಳು. ಸೊ ನೋಡಿ ಎಲ್ಲ ಸ್ವೀಟೆಲ್ಲ ತಿನ್ನಿಸ್ಬಿಟ್ಟು ಅವಳು ಕೂಡ ಅರಿಶಿನ ಕುಂಕುಮ ಇಕ್ಕಿದ್ಲು. ಇನ್ನು ಸರಿ ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲರೂ ಅಕ್ಷತೆ ಕಾಳು ಹಾಕ್ಬಿಟ್ಟು ಎಲ್ಲ ಆಶೀರ್ವಾದ ಮಾಡ್ತಾಯಿದ್ದಾರೆ. ಇವ್ರು ಬಂದುಬಿಟ್ಟು ಇನ್ನು ನಮ್ಮ ಮಾವ, ಅಂದರೆ ನಮ್ಮ ಹಸ್ಬೆಂಡ್ ಅವರು ಅಪ್ಪ, ಇವರು ಕೂಡ ನನಗೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಆಶೀರ್ವಾದ ಮಾಡಿದ್ರು. ಆಶೀರ್ವಾದ ಮಾಡಿಬಿಟ್ಟು ಇವರಂತೂ ಫುಲ್ ತಲೆ ತುಂಬ ನನಗೆ ಹೂವು ಇಟ್ಬಿಟ್ರು. ಚೆನ್ನಾಗಾಗಲಿ ನಮ್ಮ ಆರಾಮಾಗಿ ಹೋಗ್ಬಿಟ್ಟು ಬಾ, ಡೆಲಿವರಿ ಚೆನ್ನಾಗಾಗಲಿ, ಹೆಣ್ಮಗುನೇ ಆಗಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿಬಿಟ್ಟು ಇದು ಮಾಡಿದ್ರು. ಇವ್ರು ಬಂದುಬಿಟ್ಟು ಇನ್ನು ನಮ್ಮ ಅಂದರೆ ನಮ್ಮ ಹಸ್ಬೆಂಡ್ ಇದ್ದಾರೆ ಅಲ್ವಾ, ಅವ್ರ ದೊಡ್ಡಮ್ಮ ಅವ್ರ ದೊಡ್ಡಪ್ಪ ಅವರು. ಸೊ ಅವರು ಕೂಡ ನನಗೆ ಆಶೀರ್ವಾದ ಮಾಡಿಬಿಟ್ಟು ಇಲ್ಲಿನ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲನೂ ಒಂದು ಫೋಟೋ ತೊಗೊಂಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಹೋಗಿ ಫೋಟೋಸ್ ಎಲ್ಲ ತೊಗೊತಾ ಇದ್ದೀವಿ. ತುಂಬಾ ಚೆನ್ನಾಗಾಯಿತು ಈ ಫಂಕ್ಷನ್ ಮಾತ್ರ. ಸೊ ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ಇವ್ರು ಬಂದು ನಮ್ಮಪ್ಪ. ಸೊ ನಮ್ಮಪ್ಪ ಕೂಡ ನನಗೆ ಆಶೀರ್ವಾದ ಮಾಡಿಬಿಟ್ಟು ಸ್ವೀಟ್ ಕೂಡ ತಿನ್ನಿಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿತ್ತು. ಒಂಥರ ಏನೋ ಖುಷಿ ಆಯಿತು. ಇನ್ನು ಲಾಸ್ಟಲ್ಲಿ ಸರಿ ಇನ್ನೆಲ್ಲ ಮುಗೀತಲ್ವ, ಎಲ್ಲರೂ ಅರ್ಶಿನ ಕುಂಕುಮ ಇಟ್ಟಿದ್ದಾದಮೇಲೆ ಇಲ್ಲಿ ಮಡ್ಲಕ್ಕಿ ತುಂಬಬೇಕಲ್ವ, ಸೊ ಹಂಗಾಗಿ ಸೆರಗಲ್ಲಿ ಹಾಕ್ಕೊಂಡು ಹೋಗ್ಬೇಕಲ್ವ, ಆ ಸೆರಗು ಸಾಕಾಗಲಿಲ್ಲ, ಹಂಗಾಗಿ ಪಂಚೆನ ಎತ್ಕೊಂಬಂದು ಕೊಟ್ಟರು ನನಗೆ. ಪಂಚೆಯಲ್ಲಿ ಸೆರಗ ಮೇಲೆ ಹಾಕ್ಬೆನ್ ಪಂಚೆನ ಸೆರಗ ಮೇಲೆ ಹಾಕ್ಬಿಟ್ಟು ಅದರಲ್ಲಿ ಮಡ್ಲಕ್ಕಿನ ಇಟ್ಕೊ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ನಮ್ಮಕ್ಕ ಹಾಕಿ ಕೊಡ್ತಾಯಿದ್ದಾರೆ ನೋಡಿ. ಅದರಲ್ಲಿ ಬಂದುಬಿಟ್ಟು ಅಚ್ಚು ಬೆಲ್ಲ ಮತ್ತು ಬಾಳೆಹಣ್ಣು, ಬ್ಲೌಸ್ ಪೀಸು, ಸೀರೆ ಹೆಂಗೋ ಕೊಟ್ಟಿದ್ರಲ್ವ ನನಗೆ, ಹಂಗಾಗಿ ಬ್ಲೌಸ್ ಪೀಸು ಮತ್ತು ತೆಂಗಿನಕಾಯಿ ಈ ಥರದ್ದೆಲ್ಲ, ಎಲೆ ಅಡಿಕೆ ಈ ಥರದ್ದೆಲ್ಲ ಹಾಕ್ಬಿಟ್ಟು ಮಡ್ಲಕ್ಕಿನ ತುಂಬ್ತಾಯಿದ್ದಾರೆ ನನಗೆ. ಇನ್ನು ನಮ್ಮ ಭಾವ ಬಂದುಬಿಟ್ಟು ಇನ್ನೆಲ್ಲ ಆಯ್ತಲ್ವಾ ಅಂತ ಹೇಳ್ಬಿಟ್ಟು ಒಂದು ಹಂಗೆ ಮೂರು ರಕದ್ದು ಮೂರು ಥರದ್ದು ಹಣ್ಣನ್ನು ಕೂಡ ಕೊಟ್ಬಿಟ್ಟು ಮಡ್ಲಕ್ಕಿನ ತುಂಬಿ ತುಂಬಿಟ್ಟು ಕೊಟ್ಟರು ನನಗೆ. ನೋಡಿ ಈ ಥರ ಕೊಟ್ಬಿಟ್ಟು ಗಂಟು ಹಾಕ್ತಾಯಿದ್ದಾರೆ. ಅದು ಬಿದ್ದು ಬಿದ್ದೋಗ್ಬಾರ್ದಲ್ವ, ಮನೆಗೆ ತವ್ರ ಮನೆಗೆ ಹಂಗೆ ಎತ್ಕೊಂಡು ಹೋಗ್ಬೇಕಲ್ವ, ಸೊ ಹಂಗಾಗಿ ಗಟ್ಟಿಯಾಗಿ ಕಟ್ಕೊಡ್ತಾಯಿದ್ದಾರೆ ನನಗೆ. ಈ ಥರ ಕಟ್ಕೊಟ್ಟಿದ್ದಾದಮೇಲೆ ಇನ್ನು ಲಾಸ್ಟಲ್ಲಿ ಮಡ್ಲಕ್ಕಿ ಎಲ್ಲ ತುಂಬ್ಕೊಂಡಿದ್ದಾದಮೇಲೆ ಆರತಿ ಕೂಡ ತೆಗೆದುಬಿಟ್ಟು ಈ ಥರ ಆರತಿ ಮಾಡ್ತಾಯಿದ್ದಾರೆ ಇವ್ರು ಮೂವರು. ತುಂಬಾ ಚೆನ್ನಾಗಿತ್ತು. ಸೊ ನೋಡಿ ಈ ಥರ ಆರತಿ ಮಾಡಿ ಮಾಡಿ ಇನ್ನು ಆರತಿದು ಬೊಟ್ಟೆಲ್ಲ ನನಗೆ ಇಟ್ಬಿಟ್ಟು ಏನಾಯಿತು ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಮುಗೀತು ಶಾಸ್ತ್ರ ಎಲ್ಲ. ಇನ್ನೇನು ಎದ್ಬಿಟ್ಟು ಮತ್ತು ಲಾಸ್ಟಲ್ಲಿ ಮೊಸರನ್ನ ಕೊಡ್ತಾರೆ. ಆ ಮೊಸರು ಮೊಸರನ್ನ ತಿನ್ಕೊಂಡು ನಾವು ಹೋಗಬೇಕು. ಲಾಸ್ಟಲ್ಲಿ ಮೊಸರನ್ನ ತಿನ್ಕೊಂಡು ಹೋದರೆ ಮತ್ತೆ ಒಳಗಡೆ ಬರೋಂಗಿರಲ್ಲ, ಆಚೆ ಹೋದ್ಮೇಲೆ ಮತ್ತೆ ಒಳಗಡೆ ಬರಬಾರ್ದು. ಸೊ ಇನ್ನು ಅದಾದಮೇಲೆ ಇನ್ನು ಮನೆ ಬಿಡೋಷ್ಟೊತ್ತಿಗೆ ನಾವು ಆಲ್ಮೋಸ್ಟು ಲೆವೆನ್ ಫಾರ್ಟಿ ಫೈವ್ ಏನೋ ಆಗಿತ್ತು. ಸೊ ಬೇಗ ಅದೇ ಸಮಯ ಮೀರೋಗ್ಬಿಡುತ್ತೆ ಅಲ್ವಾ. ಸೊ ಹಂಗಾಗಿ ಇಲ್ಲಿ ಕಾರಲ್ಲಿ ಹೋಗ್ತಾ ಇದ್ದೀವಿ, ನಾನು, ಅಮ್ಮ ಮತ್ತು ಅಪ್ಪ, ನಮ್ಮ ಹಸ್ಬೆಂಡ್ ಅಷ್ಟೇ. ಇನ್ನು ಅವರೆಲ್ಲ ಮನೆಯಲ್ಲೇ ಇದ್ದರು. ಅಂದರೆ ಇವತ್ತು ಮನೆ ಬಾಗ್ಲು ಹಾಕ್ಬಾರ್ದಲ್ವಾ, ಸೊ ಹಂಗಾಗಿ ಅವ್ರ ಮನೆಯಲ್ಲೇ ಇದ್ದರು. ನಾವು ಮಾತ್ರ ಮನೆಗೆ ಅಂತೇಳ್ಬಿಟ್ಟು, ಊರಿಗೆ ಅಂತೇಳ್ಬಿಟ್ಟು, ಅಮ್ಮನೂರಿಗೆ ಅಂತೇಳ್ಬಿಟ್ಟು ಇಲ್ಲಿ ಕಾರ್ ಕಾರಲ್ಲಿ ಬರ್ತಾಯಿದ್ದೀವಿ. ಇಲ್ಲಿ ಕೆಲವೊಂದು ಕ್ಯಾಪ್ಚರ್ ಮಾಡಿದೆ, ನೇಚರ್ನ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಬರೋವಾಗ ನನಗಂತೂ ಫುಲ್ಲು ಟಯರ್ಡ್ ಅನಿಸ್ಬಿಟ್ಟಿತ್ತು. ನಂಗೆ ಯಾವಾಗ ಯಾವಾಗ ಸೀರೆ ಬಿಚ್ಚಿಬಿಡ್ತೀನಪ್ಪ ಅಂತ ಫುಲ್ಲು ಸ್ವೆಟ್ಟು ಜಾಸ್ತಿ ಆಗ್ತಾನೇ ಇರಲಿಲ್ಲ ನನಗೆ. ಸೊ ಹಂಗಾಗಿ ನಾವು ಆಲ್ಮೋಸ್ಟು ರೀಚ್ ಆಗೋಷ್ಟೊತ್ತಿಗೆ ಆಲ್ಮೋಸ್ಟು ತ್ರೀ ಓ ಕ್ಲಾಕ್ ಆಗಿಬಿಟ್ಟಿತ್ತು ನಮಗೆ. ನಾವು ಅಲ್ಲಿ ಬಿಟ್ಟಿದ್ದೆ ಲೆವೆನ್ ಫಾರ್ಟಿ ಫೈವ್ಗೆ. ಸ್ಟೋ ಅಷ್ಟೊತ್ತಾಗಿತ್ತು, ತುಂಬ ಬಿಸಿಲಿತ್ತು. ನನಗಂತೂ ಯಾವಾಗ ಯಾವಾಗ ಹೋಗಿ ಮನೆ ಸೇರ್ತೀನೋ ಅನಿಸ್ಬಿಟ್ಟಿತ್ತು. ಇಲ್ಲೆಲ್ಲ ನೋಡಿ ಕೋಲಾರ ಕಡೆ ಎಲ್ಲ ಸ್ವಲ್ಪ ನೇಚರ್ನ ಕ್ಯಾಪ್ಚರ್ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು. ನನಗಂತೂ ಒಂದು ಕಡೆ ಬೇಜಾರು, ಅಯ್ಯೋ ಬಿಟ್ಬಿಟ್ಟು ಬಂದುಬಿಡ್ತಾ ಇದ್ದೀನಲ್ವಾ ನಮ್ಮ ಹಸ್ಬೆಂಡ್ನ ಅಂತೇಳ್ಬಿಟ್ಟು. ಅಂದರೆ ತ್ರೀ ಮಂತ್ಸ್ ಇರಬೇಕಲ್ವಾ, ಸೊ ಹಂಗಾಗಿ ಏನೋ ಒಂಥರ ಒಂದು ಕಡೆ ಖುಷಿ, ಒಂದು ಕಡೆ ನೋವು. ಅವರು ಕೂಡ ಜೊತೆಯಲ್ಲಿ ಬಂದಿರೋದಕ್ಕೆ ಸ್ವಲ್ಪ ನನಗೆ ಆರಾಮಾಗಿತ್ತು. ಇಲ್ಲ ಅಂದಿದ್ರೆ ನನಗಂತೂ ಆಗ್ತಾನೇ ಇರಲಿಲ್ಲ. ಆ್ಯಕ್ಚುಲಿ ಅವತ್ತು ಫ್ರೈಡೇನೇ ಅವರು ಸ್ವಲ್ಪ ಎಮೋಷನಲ್ ಆದರು. ಬಟ್ ಪರವಾಗಿಲ್ಲ, ನೀನು ಆರಾಮಾಗಿರು ಫಸ್ಟು, ಈ ಕಡೆದೇನು ಯೋಚನೆ ಮಾಡಬೇಡ, ನೀನೆಲ್ಲ ಆರಾಮಾಗಿರು. ನನಗೆ ಬೇರೆ ಆಪ್ಷನ್ ಇರಲಿಲ್ಲ, ಮತ್ತು ಅಲ್ಲಿ ಬಂದು ಮಾಡಿಸ್ಕೊಳ್ಳೋಕ್ಕೆಲ್ಲ ಆಗಲ್ಲ ನನಗೆ. ಸೊ ಹಂಗಾಗಿ ಎಲ್ಲ ಇಲ್ಲೇ ಫ್ಯಾಮಿಲಿ ಪ್ಲಾನಿಂಗ್ ಪ್ಲ್ಯಾನಿಂಗ್ ಆಪ್ರೇಷನ್ ಎಲ್ಲ ಮಾಡಿಸ್ಕೊಂಡು ಒಂದೇ ಸಲ ಹೋಗೋಣ ಅಂತೇಳ್ಬಿಟ್ಟು ಇಲ್ಲಿ ಬರ್ತಾ ಇದ್ದಿದ್ದು ನಾವು. ಇನ್ನು ಆಲ್ಮೋಸ್ಟು ಇನ್ನು ಊರಿಗೆ ಅಂತೇಳ್ಬಿಟ್ಟು ರೀಚ್ ಆಗ್ತಾ ಇದ್ದೀವಿ ಇಲ್ಲಿ. ಸೊ ತುಂಬಾ ಚೆನ್ನಾಗಾಯಿತು. ಹೆಣ್ಮಕ್ಳಿಗೆ ಏನೋ ಒಂಥರ ಇದೆ ಅಲ್ವಾ, ಎಲ್ಲ ಬಿಟ್ಟು ಬರಬೇಕಾದ್ರೆ ಎಷ್ಟು ನೋವು ಅನ್ಸುತ್ತೋ ಹಂಗೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಕೆಲವೊಂದು ಟೈಮಲ್ಲಿ ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಸೊ ಇಲ್ಲಿ ಹೋಗ್ತಾ ಇದ್ದೀವಿ. ಇನ್ನು ನಾವು ರೀಚ್ ಆಗೋಷ್ಟೊತ್ತಿಗೆ ತ್ರೀ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸೊ ಇಲ್ಲಿ ನನಗಂತೂ ಫುಲ್ಲು ಸ್ವೆಟ್ಟು, ನನ್ನಿಂದ ಆಗ್ತಾನೇ ಇರಲಿಲ್ಲ. ಫಸ್ಟ್ ಯಾವಾಗ ಯಾವಾಗ ಮನೆ ಸೇರ್ತೀನಿ ಅನಿಸ್ಬಿಟ್ಟಿತ್ತು. ಸೊ ಇದಾಗಿತ್ತು ಇವತ್ತಿನ ವ್ಲಾಗು.
ಏ ಅವರಿಲ್ಲ ಬಾ, ಊರ್ಗ್ ಹೋಗಿದ್ದಾರೆ.
ಮತ್ತು ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ ನನಗೆ, ಸರಿ ಅಂತ ಹೇಳ್ಬಿಟ್ಟು ಅದನ್ನು ಎಡಿಟ್ ಮಾಡಿಬಿಟ್ಟು ಹಾಕಿದ್ದೀನಿ ನೋಡಿ.
ಹ್ಞೂ,
ತುಂಬಾ ಚೆನ್ನಾಗಾಯಿತು, ನೀವು ಕೂಡ ಬ್ಲೆಸ್ ಮಾಡಿ ನನಗೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.